ನಮಸ್ತೆ, ನಿಮಗೆ migraine ಪ್ರಾಬ್ಲಮ್ ಇದೆಯಾ? migraine ಅಂದ್ರೆ ಏನು? ಬರೀ ಹೆಡ್ಡೇಕಾ? ಅಲ್ಲ. migraine ಅನ್ನೋದು ಒಂದು ನ್ಯೂರೋಲಾಜಿಕಲ್ ಕಂಡೀಷನ್. ಈ ಪೇನ್ ಸಫರ್ ಆದವರಿಗೆ ಗೊತ್ತು. ಇದು ನ್ಯೂರೋಲಾಜಿಕಲ್ ಕಂಡೀಷನ್ ಬ್ರೈನ್ನ ಎಫೆಕ್ಟ್ ಮಾಡುತ್ತೆ, ಹೋಲ್ ಬಾಡಿನ ಎಫೆಕ್ಟ್ ಮಾಡುತ್ತೆ. ಅದು ಬರೀ ಒಂದು ಪೇನ್ ಎಪಿಸೋಡ್ ಅಲ್ಲ, headache ತರ ಓನ್ಲಿ ಪೇನ್ ಎಪಿಸೋಡ್ ಅಲ್ಲ, ಅದು ಪೂರ್ತಿ ಬಾಡಿನ ಡ್ರೈನ್ ಮಾಡುತ್ತೆ. The episode, ಆ ಪೇನ್ ಏನ್ ಬಂದು ಅವರು ಪೇನ್ ಕಿಲ್ಲರು ಇಲ್ಲ ಏನೋ ಹೋಮ್ ರೆಮಿಡೀಸು ಯೂಸ್ ಮಾಡ್ಕೊಂಡು ಪೇನ್ ರೆಡ್ಯೂಸ್ ಮಾಡ್ಕೋತಾರೋ, ಅದು ಒಂದ್ ಪೂರ್ತಿ ಡೇನ ಡ್ರೈನ್ ಮಾಡುತ್ತೆ, ಅವ್ರ ಪೂರ್ತಿ ಎನರ್ಜಿನ ಡ್ರೈನ್ ಮಾಡುತ್ತೆ. ಆದ್ರೆ ಪ್ರಾಬ್ಲಮ್ ಏನು ಅಂದ್ರೆ, ಈ migraine ಇರೋ ಜನನ್ನ ಸೊಸೈಟಿ ಅರ್ಥ ಮಾಡ್ಕೊಳ್ಳಲ್ಲ. ನಾನು ಎಷ್ಟೋ ಪೇರೆಂಟ್ಸ್ ನನ್ನ ಓವರ್ ರಿಯಾಕ್ಟಿವ್ ಅನ್ಕೋತಾರೆ, ಅವ್ರು ಓವರ್ ಸೆನ್ಸಿಟಿವ್ ಅನ್ಕೋತಾರೆ. ನನ್ನ ಫ್ರೆಂಡ್ಸ್ ಎಲ್ಲ ನಾನು ವಾಂಟೆಡ್ಲಿ ಪ್ಲಾನ್ ನ ಕ್ಯಾನ್ಸಲ್ ಮಾಡ್ತೀನಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಅನ್ಕೋತಾರೆ. ನನ್ನ ಕೊಲೀಗ್ಸ್ ನನ್ನ ಓ ಸಿ ಡಿ ಅನ್ಕೋತಾರೆ, ಯಾರು ನನ್ನ ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ ನನ್ನ ಪೇಷಂಟ್ಸ್ ಎಷ್ಟೋ ಜನ ಕಂಪ್ಲೇಂಟ್ ಮಾಡ್ತಾರೆ. ಆದ್ರೆ ನಿಜ ಏನು ಅಂದ್ರೆ, ಈ ಪೇನ್ ಸಫರ್ ಆಗೋರಿಗೆ ಗೊತ್ತು. ಸಫರ್ ಆಗೋರು ಓವರ್ ರಿಯಾಕ್ಟಿವ್ ಅಲ್ಲ, ಲೇಸಿನೂ ಅಲ್ಲ, ವೀಕ್ ಇದ್ದಾರೆ ಅಂತಾನೂ ಅಲ್ಲ. ಆದ್ರೆ ಪಾಪ ಅವರಿಗೆ ಗೊತ್ತಿಲ್ಲ ಯಾವ ಕಾಸ್ ಇಂದ ಅವರಿಗೆ migraine headache ಸ್ಟಾರ್ಟ್ ಆಗುತ್ತೆ ಅಂತ. ಸಡನ್ ಆಗಿ ಕ್ಲೈಮೇಟ್ ಚೇಂಜ್ ಆಯ್ತಾ, migraine headache ಸ್ಟಾರ್ಟ್ ಆಗುತ್ತೆ. ಸಡನ್ ಆಗಿ ಯಾವ್ದೋ ಪಂಜೆಂಟ್ ಅವ್ರ ಅವ್ರಿಗೆ ಇಷ್ಟ ಇರ್ಲಾರ್ದು ವಾಸನೆ ತಗೊಂಡ್ಬಿಟ್ರೆ migraine headache ಸ್ಟಾರ್ಟ್ ಆಗುತ್ತೆ. ಆರ್ ಸಡನ್ ಆಗಿ ಏನೋ ಸ್ಟ್ರೆಸ್ ತಗೊಂಡ್ರು ಇಲ್ಲ ಜೋರ್ ಜೋರಾಗಿ ಮಾತಾಡಿದ್ರ migraine headache ಸ್ಟಾರ್ಟ್ ಆಗುತ್ತೆ. ಸೊ ಈ migraine headache ಅನ್ನೋದು ಒಂದ್ ಡಿಸೀಸು ಅಲ್ಲ, ಆರ್ ಅವ್ರ ವೀಕ್ನೆಸ್ಸು ಅಲ್ಲ. Just it needs a recognition and supportive environment. So ಈ migraine headache ನ ಬರ್ಲಾರ್ದಂಗೆ ನಾವ್ ಏನ್ ಮಾಡ್ಬೋದು ಅಂದ್ರೆ, ಒಂದು stress management or correct quality of sleep or the triggering agents. ನಿಮ್ಗೆ ಯಾರಿಗೆ migraine headache ಇದೆಯೋ ಅವ್ರಿಗೆ ಗೊತ್ತಿರುತ್ತೆ ಯಾವ್ದು ಸ್ಮೆಲ್ ಆರ್ ಏನ್ ಟ್ರಿಗರಿಂಗ್ ಏಜೆಂಟ್ಸ್ ನನ್ಗೆ ಟ್ರಿಗರ್ ಮಾಡಿದ್ರೆ headache ಸ್ಟಾರ್ಟ್ ಆಗುತ್ತೆ ಅಂತ. So to avoid that triggering agents and main thing diet modification with hydration of the body. ನೀರ್ ಚೆನ್ನಾಗಿ ಕುಡ್ದು ನಿಮ್ ಡೈಟ್ ನ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ ನೀವು migraine headache episodes ಬರೋದ್ನ ಡ್ಯೂರಿಯೇಷನ್ ನ ಲಾಂಗರ್ ಆಗಿ ತಗೊಂಡ್ ಹೋಗ್ಬೋದು. ಪೂರ್ತಿ ಕ್ಯೂರ್ ಅಂತೂ ಸಾಧ್ಯ ಇಲ್ಲ, ಆದ್ರೆ ನೀವು ಇವು ಸಿಂಪಲ್ ಟಿಪ್ಸ್ ನ ಫಾಲೋ ಮಾಡ್ಕೊಂಡು ರಿಪೀಟೆಡ್ ಆಗಿ migraine headache episodes ಬರೋದನ್ನ ತಡೆ ಹಿಡಿಬಹುದು. ಯಾರಿಗೆಲ್ಲ ನಿಮ್ ಫ್ರೆಂಡ್ಸಿಗೆ ರಿಲೇಟಿವ್ಸ್ಗೆ migraine headache ಇದೆಯೋ ಅವರಿಗೆ ಮೆಸೇಜ್ ನ ಫಾರ್ವರ್ಡ್ ಮಾಡಿ, ಸೊ that ಅವರು ಎಲ್ಲ ನೆಗೆಟಿವ್ ಕಾಮೆಂಟ್ಸ್ ಇಂದ ಡಿಪ್ರೆಸ್ಡ್ ಆಗಿದ್ರೆ ಈ ಟಿಪ್ಸ್ ನ ಫಾಲೋ ಮಾಡಿ migraine headache ನ ಕಂಟ್ರೋಲ್ ಮಾಡ್ಕೋತಾರೆ. Thank you.